ಸದ್ಯಕ್ಕೆ Meghana raj ಅವರು ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಸಹ ನಡೆಸ್ತಾ ಇದ್ದಾರೆ. ಜೊತೆಗೆ ರಾಯನ್ ಕೂಡ ದೊಡ್ಡವನಾಗಿದ್ದಾನೆ. ರಾಯನ್ ಜೊತೆ ಸುಂದರ ಕ್ಷಣವನ್ನ ಕಳೆಯುವುದು ಅಂದ್ರೆ ಮೇಘನಾ ಅವರಿಗೆ ಎಲ್ಲಿಲ್ಲದ ಖುಷಿ. ಶೂಟಿಂಗ್ ನಲ್ಲಿ ನಿತ್ಯ ಭಾಗಿಯಾಗ್ತಾರೆ. ಕೆಲವೊಂದು ಬಾರಿ ಮಗನನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಇನ್ನುಳಿದಂತೆ ಮಗನನ್ನ ನೋಡ್ಕೊಳ್ಳುವುದು ಅಜ್ಜಿ ಮತ್ತು ನಂತರದಲ್ಲಿ ತಾತ ಇಬ್ರು ಕೂಡ ಮನೇಲೆ ನೋಡ್ಕೋತಾರೆ. ರಾಯನ್ ಸಖತ್ತಾಗಿ ಆಟ ಆಡ್ತಾನೆ. ಅವನಿಗೆ ಗೊಂಬೆಗಳು ಅಂದ್ರೆ ತುಂಬಾನೇ ಇಷ್ಟ. ಕಾರ್ಟೂನ್ ಚಾನೆಲ್ ಹಾಕ್ಬಿಟ್ರೆ ಸಾಕು, ಆರಾಮಾಗಿ ನೋಡಿದ್ರೆ ಟೈಮ್ ಪಾಸ್ ಮಾಡ್ಕೋತಾನೆ. ಮೇಘನಾ ಅವರಿಗೆ ಸಾಕಷ್ಟು ಮಾಧ್ಯಮದವರು ಕೂಡ ನಿಮ್ಮ ಮದುವೆ ಯಾವಾಗ, ನೀವು ಎರಡನೇ ಮದುವೆ ಆಗ್ತೀರಾ, ಎರಡನೇ ಮದುವೆ ಬಗ್ಗೆ ಹೇಳಿ ಅಂತೆಲ್ಲ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾನೆ ಇರ್ತಾರೆ. ಆರಂಭದ ದಿನಗಳಿಂದಲೂ ಕೂಡ ಅಷ್ಟೇನೆ. ಆದ್ರೆ ಮೇಘನಾ ಅವರು ಇದಕ್ಕೆ ಬಿಲ್ಕುಲ್ ಒಪ್ಪಲ್ಲ. ಯಾಕೆಂದ್ರೆ ಅವರಿಗೆ ಇಷ್ಟವೂ ಕೂಡ ಇಲ್ಲ. ಇದ್ರ ಬಗ್ಗೆ ನಾನು ಯೋಚನೆ ಸಹ ಮಾಡಿಲ್ಲ. ಚಿರು ಅವರ ಒಂದು ಸ್ಥಾನವನ್ನ ಬೇರೆ ಯಾರಿಂದಲೂ ಕೂಡ ರೀಪ್ಲೇಸ್ ಮಾಡಕ್ಕಾಗೋದಿಲ್ಲ. ಹೀಗಾಗಿ ನಾನು ಎರಡನೇ ಮದುವೆ ಆಗ್ತಾ ಇಲ್ಲ. ಅವೆಲ್ಲವೂ ಕೂಡ ಒಂದು ಊಹಿಸಲಾಗದಂತ ಒಂದು ಘಟನೆಗಳು ಎಲ್ಲವೂ ಕೂಡ ಗಾಸಿಪ್ ಅಷ್ಟೇನೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ, ನಾನು ಅದ್ರ ಬಗ್ಗೆ ಯೋಚನೆ ಸಹ ಮಾಡೋದಿಲ್ಲ ಅನ್ನುವಂತ ಮಾತನ್ನ ತಿಳಿಸ್ತಾರೆ. ಜೊತೆಗೆ ನಾನಾಯ್ತು, ನನ್ನ ಒಂದು ಸಿನಿಮಾ ಆಯ್ತು ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿಯೂ ಕೂಡ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ, ಸಪೋರ್ಟ್ಸ್ ಅನ್ನು ಸಹ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಮೇಘನಾ ಇಷ್ಟ, ನಿಮ್ಗೂ ಕೂಡ ಮೇಘನಾ, ನೀವು ಕೂಡ ಮೇಘನಾ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬಿಡಿ. ಅದ್ಭುತವಾದಂತ ಕುಟುಂಬ ಮೇಘನಾ ಅವರದ್ದು. ಸೊ ಅದಕ್ಕೆ ಅವ್ರ ಮದುವೆ ಕೂಡ ಆಗೋದಿಲ್ಲ ಅಂತ ಕೂಡ ಖಚಿತಪಡಿಸಾಗಿದೆ.